ಒಂದು ತುಂಡು ಕುಲೆಕ್ ದಕ್ಕಲೆತಗ ಬೇರೆ ಆಸೆ ಇತ್ತನ ತೋಡು ಬೀನಿತ್ತನ ಬೋಳೆ ಇದು ಮಿಂಚೆನೆ ಕೂಂದು ಕುಂದು ತಿನ್ನತ್ತ. ದುಬೈಯಲ್ಲಿ ಬಂದು ಪೆಲಕಾಯಿ ಕಟ್ ಮಾಡೋದು. ಜೈ ಬಜರಂಗ್ ಬಲಿ. ಕಾಯಿ ಮೀನಿ ಮಾರ್ರೆ. ಒಂದು ಕಲರ್ ಅಂತೆ ಕಮ್ಮಿ ಉಂಡ ರಪ ಕೊಂಚ ಕೊರ್ಲೆ ಎಂಕ್ ಟೇಸ್ಟ್ ಅಲ್ಪ. ದುಂಬು ದೀನಲ್ಲಿ ಕೊಯ್ದು ಕೊಯ್ದು ತಿನ್ನತ್ತೆ. ಚೀಪ ಕಮ್ಮಿನಾ ತಾವು ತಿನ್ನದ. ಉಂಡು ಚೀಪ. ಅವು ಒಂದು ಬೋಡು, ಒಂದು ಬೋಡು ಆಯ್ತು ಉಂದ್ಲೆ. ಹ್ಞೂ, ಐಕ್ ಬೋಂಡೆ. ಶೇ. ಅಂಚ ಅರಿಂದುಲ್ಲ.
ದೆಕ್ಕುತಿ ನೋಡು.
ಮಕ್ಕೆಂಚ ಗೆಪ್ಪುನು? ದೆಕ್ಕದೇನ್ಕ ಎಣ್ಣೆ ಎಣ್ಣೆ ಬಾಡಂಜರ ಕಡೆ. ಯಪ್ಪ ಸಿಕ್ಕೆಪ್ಪ. ಈ ವಿಡಿಯೋಗೆ ಒಂದು 2 ತಿಂಗಳಾಯ್ತೇನು ವೀಡಿಯೋ ತೆಗ್ದದ್ದಿತ್ತು. ಕೆಲವೆಲ್ಲ ವೀಡಿಯೋ ಉಂಟು, ಎಡಿಟ್ ಮಾಡಲಿಕ್ಕೆ ಟೈಮೇ ಸಿಗ್ತಿರಲಿಲ್ಲ. ಇನ್ನು ಕೆಲವೆಲ್ಲ ಉಂಟು ವೀಡಿಯೋ. ದುಬೈಯಲ್ಲಿ ಕೂಡ ವೀಡಿಯೋ ಮಾಡಿದ್ದು ಉಂಟು, ಎಡಿಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ಇನ್ನು ಒಂದೊಂದೇ ಎಡಿಟ್ ಮಾಡ್ತೀನಿ ಟೈಮ್ ಮಾಡಿಕೊಂಡು. ಆ ಫುಲ್ಲು ನೆಟ್ ವೈಟ್ ತೆಗೆಪ್ಲೆ ಅಂತ ಕೊಡ್ತಾನೆ. ಒಂಜಿ ಬತ್ಲೆ ಕಿഞ്ഞ ಐಟ್ ದಾಲೆಚ್ಚಿ. ಹಾಂ, ವೈಟ್ ದಂಡತೆ ಫುಲ್ ಗೆಪ್ಪೊಡು ಕೈ ತಿತ್ತು.
ಉಂದಾ?
ಅನ್ನಂದು ಅದು ಈಸಿ ಅಪ್ಪ. ಒಂದು ಬೋಡೆ ನೈಫು ನೈಫ ಸರ್ಪೆ. ಹಾಂ.
ಅವು ಸಿಕ್ತ ಮಲ್ಪಡ.
ಅದು ಇಂಚ ಗೆಪ್ಪುವೆರು.
ಅಲ್ಲ, ಅವು ದೆಪ್ಪರೆ ಕುಡೊಂಜಿ ದೆಪ್ಪುಡು.
ಸಿಕ್ತೆ ಮಲ್ಪಲೆ. ಹ್ಞೂ. ನನ್ನೆಲ್ಲ ಅಂತೆ ದಿನ ಮರಾಠಿ ಇತ್ತನ ಶೋಕ ಆಗ್ತದ ಅನ್ನತಿ. ಮತ್ತು ಜಾಸ್ತಿ ಬುಲೆದಾತು.
ಇರೆಗ್ ಏರ ನಮಸ್ಕಾರ ಬಂತೀರವೇ? ಇರೆಗ್ ಏರ ನಮಸ್ಕಾರ ಬಂತೀರ್. ಕಮೆಂಟ್ಸ್ ಕಮೆಂಟ್ಸ್ ಮೂಕುತ್ತಿ ಮೂಕುತ್ತಿ ತಿನ್ಪಿನಾರ್.
ಮುಕ್ಕುತ್ತಿ.
ಹಾಂ, ನಮಸ್ಕಾರ ಅಂತೀರಿ ಇರೆಗ್. ಏನ ಲೈವ್ ಪೂರ ಸಪೋರ್ಟ್ ಮಂತೇರ್ ಅಜನ್ ದುಂಬು ದಿಂಚಿಲ ವಿಡಿಯೋ ಪೂರ ತೂಪೆರ್, ಫುಲ್ ವಿಡಿಯೋ ತೂಪೆರ್. ಇರ್ಲ ನಮಸ್ಕಾರ ಪನ್ಪರೆ.
ನಮಸ್ಕಾರ.
ಡೀಪ್ ಪ್ಲೇಟ್ ಡೀಪ್. ತಿತ್ತಿ ಬನ್ನಿ ಒಂದು ತುಂಡು ಕುಲೆಕ್ ದಕ್ಕಲೆ ತಗ.
ನೀ ತಿಂದಾಗ.
ಒಂದು ದಕ್ಲಿ ಬೇರೆ ಆಸೆ ಇತ್ತನ ತೋಡು ಬೀನಿತ್ತನ ಒಂಚೂರು ದಕ್ಲಿ ಕೆತ್ತದೆ. ಹಾಂ, ದಕ್ಕಿ ಕುಲ್ಲೆಕಲ್ ತಿನ್ನಿ ಒಂಚೂರು ಏವಂಡೆವು ಮಲ್ಲ ಬಿಸಿ ತಕ್ಕೊಡ್ಡ. ಒಂದು ಕೆತ್ತನ್ಗ. ಹ್ಞೂ, ಬೋಳೆ.
ನನಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಎಷ್ಟು ಬೇಕಾದರೂ ತಿಂತೀನಿ ನಾನು ಹಲಸಿನ ಹಣ್ಣು. ಒಂದು ತಿಂದರೆ ಉಂಟಲ್ಲ, ತಿಂತಾ ಇರಬೇಕು. ಮತ್ತು ಅದರದ್ದು ಅಡ್ಡೆ ಎಲ್ಲ ಮಾಡ್ತಾರಲ್ಲ, ಅಡ್ಡೆ ಅಂದರೆ ಎಂತ ಹೇಳೋದು ಮಾರ್ರೆ ಕನ್ನಡದಲ್ಲಿ?
ಇದು ಮಿಂಚಿನಿ ಕೂಂದು ಕುಂದು ತಿನ್ನತ್ತ ದಿನಲ್ಲ. ಡೀಪ್ಗೆ ದೊಡಾತು ನೀರು. ಒಂದು ಸರ್ತಿ.
ಇದು ಇನ್ನೊಂದು.
ಮುಲ್ಪ ಮುಲ್ಪನೆ. ಅದಕ್ಕೆ ಬನ್ನಿ ಬಿಸತ್ ಕಣಪ್ಪ.
ಬಾಳ ದೆಪ್ಪೊಡದು.
ಎಡಂಡ.
ಬಾಳ ದೆಪ್ಪೊಡದು ಬೇಡ.
ಸೈಡ್.
ಹಾಂ.
ಸೈಡ್ ಮಸ್ತ್ ಚಿಪ್ಪೆಜ್ಜತೆ ಅಂತ ಪರ್ಂದುರು ನಾನಲ್ಲ.
ದುಬೈ ಮತ್ತು ಪೆಲಕಾಯಿ, ದುಬೈಯಲ್ಲಿ ಬಂದು ಪೆಲಕಾಯಿ ಕಟ್ ಮಾಡೋದು. ಈತ್ ಮಲ್ಲ ಪೀಸ್ಗೆ ಏತ್ ಉಪ್ಪುಂಡು ದುಬೈಡ್? ಈತ್ ಮಲ್ಲ ಪೀಸ್ ಒಂಜಿ 16 ದಿರಮ್ ಇಂಚ ಪೂರ ಉಪ್ಪುಂಡತೆ. 10 ದಿರಮ್ ಜಾಸ್ತಿ ಉಪ್ಪುಂಡು.
ನೋಡಿ.
ಹ್ಞೂ.